ಗೋಧ್ರೋತ್ತರ ಹಿಂಸಾಚಾರದಲ್ಲಿ ಗುಜರಾತ್ನಲ್ಲಿ ಬಿಲ್ಕಿಸ್ ಬಾನು ಮೇಲೆ ಅತ್ಯಾಚಾರವನ್ನು ಎಸಗಿ ಆಕೆಯ ಮಗು ಮತ್ತು ಆಕೆಯ ಕುಟುಂಬಸ್ಥರನ್ನ ಹತ್ಯೆ ಮಾಡಿದ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಂತಹ ಹನ್ನೊಂದು ಮಂದಿ ಅಪರಾಧಿಗಳಿಗೆ ಸುಪ್ರೀಂ ಕೋರ್ಟ್ ರಿಲೀಫ್ ಅನ್ನ ಕೊಟ್ಟಿಲ್ಲ. ಮತ್ತೆ ಜೈಲಿಗೆ ಶರಣಾಗಬೇಕು ಅಥವಾ ಜೈಲು ಪಾಲಾಗಬೇಕು ಎನ್ನುವಂತಹ ಸುಪ್ರೀಂ ಕೋರ್ಟ್ನ ಆದೇಶದ ಪಾಲನೆಗೆ ನಮಗೆ ಸಮಯಾವಕಾಶ ಬೇಕು, ನಮಗೆ ಸ್ವಲ್ಪ ಟೈಮ್ ಬೇಕು ಅಂತೇಳಿ ಹತ್ತು ಮಂದಿ ಅಪರಾಧಿಗಳು ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠದ ಎದುರು ಮೆಮೊ ಅಪ್ಲಿಕೇಶನ್ ಅನ್ನ ಸಲ್ಲಿಸಿದ್ರು. ಆ ಮೆಮೊ ಅಪ್ಲಿಕೇಶನ್ ಅನ್ನ ಇವತ್ತು ನ್ಯಾಯಮೂರ್ತಿ ಬಿ ವಿ ನಾಗರತ್ನ ಮತ್ತು ಉಜ್ವಲ್ ಬಯೂನ್ ಅವರಿದ್ದಂತಹ ಪೀಠ ವಜಾ ಮಾಡಿದೆ. ಈ ಹತ್ತು ಮಂದಿ ಅಪರಾಧಿಗಳು ಜೊತೆಗೆ ಅರ್ಜಿ ಸಲ್ಲಿಸದಂತಹ ಒಬ್ಬ ಅಪರಾಧಿ, ಸೊ ಈ ಹನ್ನೊಂದು ಮಂದಿ ಅಪರಾಧಿಗಳಿಗೆ ಜೈಲಿಗೆ ಶರಣಾಗಲಿಕ್ಕೆ ಸಮಯಾವಕಾಶವನ್ನ ಕೊಡ್ಲಿಕ್ಕೆ ಯಾವುದೇ ಕಾರಣಗಳು ಇಲ್ಲ. ಅವರು ಸುಪ್ರೀಂ ಕೋರ್ಟ್ನ ನಿರ್ದೇಶನವನ್ನ ಪಾಲನೆ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ, ನ್ಯಾಯಮೂರ್ತಿ ನಾಗರತ್ನ ಅವರಿದ್ದಂತಹ ಪೀಠ ಸೂಚನೆಯನ್ನು ಕೊಟ್ಟಿದೆ. ಈ ಮುಖಾಂತರ ಜನವರಿ ಇಪ್ಪತ್ತ ಒಂದನೆಯ ತಾರೀಕಿನ ಒಳಗಡೆ ಈ ಹನ್ನೊಂದು ಮಂದಿ ಪಾತಕಿಗಳು ಮತ್ತೆ ಜೈಲಿಗೆ ಹೋಗಬೇಕಾಗತ್ತೆ, ಮತ್ತೆ ಜೈಲು ಪಾಲಾಗಬೇಕಾಗತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಹನ್ನೊಂದು ಮಂದಿ ಪಾತಕಿಗಳು ಜೈಲಿಗೆ ಶರಣಾಗ್ಲಿಕ್ಕೆ ನಮಗೆ ಮತ್ತೆ ಸಮಯಾವಕಾಶವನ್ನ ಕೊಡಿ ಅಂತ ಹೇಳಿ ಅಪ್ಲಿಕೇಶನ್ ಅನ್ನು ಹಾಕೊಂಡಿದ್ರು. ಅದರಲ್ಲಿ ಕೊಟ್ಟಿರುವಂತಹ ಕಾರಣಗಳನ್ನು ನೋಡಿದ್ರೆ, ಅಪರಾಧಿ ರಾಧೇಶ್ಯಾಮ್ ಭಗವಾನ್ ದಾಸ್ ಶಾಹ ಆರು ವಾರಗಳ ಸಮಯ ಕೇಳಿದ್ದ. ಈತ ತನ್ನ ಅಪ್ಲಿಕೇಶನ್ ನಲ್ಲಿ ಹೇಳಿದಾನೆ, ನನಗೆ ವಯಸ್ಸಾದ ತಂದೆ ತಾಯಿ ಇದ್ದಾರೆ, ಹೆಲ್ತ್ ಇಶ್ಯೂಸ್ ಇದೆ, ಹೆಂಡತಿ ಇದ್ದಾಳೆ, ಇಪ್ಪತ್ತೊಂದು ವರ್ಷದ ಮಗ ಇದ್ದಾನೆ, ಹೆಂಡತಿ ಮತ್ತು ಮಗನಿಗೆ ಮತ್ತೆ ಪೋಷಕರಿಗೆ ಹಣದ ಅರೇಂಜ್ಮೆಂಟ್ ಮಾಡಬೇಕು, ನನಗೆ ಅದಕ್ಕೋಸ್ಕರ ಆರು ವಾರ ಟೈಮ್ ಬೇಕು ಅಂತ ಹೇಳಿ. ಎರಡನೆಯ ಅಪರಾಧಿ, ಎರಡನೆಯ ಪಾತಕಿ ಜಶ್ವಂತ್ ಭಾಯ್ ಚತುರ್ಭಾಯ್ ನಾಯ್ ಆರು ವಾರಗಳ ಸಮಯ ಕೇಳಿದ್ದ. ಈತನ ಕಾರಣ ಏನು ಅಂತ ಹೇಳಿದ್ರೆ, ಫಸಲು ಕಟಾವಿಗೆ ಬರ್ತಾ ಇದೆ, ನನ್ನ ಕುಟುಂಬ ಅಗ್ರಿಕಲ್ಚರ್ ಕೃಷಿ ಆದಾಯದ ಮೇಲೆ ಅವಲಂಬಿತ ಆಗಿರೋದ್ರಿಂದ ಆ ಕಟಾವು ಮುಗಿಸ್ಕೊಂಡು ನಾನು ಜೈಲಿಗೆ ಶರಣಾಗ್ತೀನಿ ಅಂತೇಳಿ. ಮೂರನೆಯ ಪಾತಕಿ ಗೋವಿಂದ ಭಾಯ್ ನಾಯ್, ಈತ ನಾಲ್ಕು ವಾರಗಳ ಸಮಯ ಕೇಳಿದ್ದ. ನನ್ನ ಕುಟುಂಬದಲ್ಲಿ ನಾನು ಒಬ್ಬನೇ ಕೇರ್ ಟೇಕರ್, ಅಂದ್ರೆ ಕುಟುಂಬವನ್ನ ನೋಡಿಕೊಳ್ಳುವಂತಹ ಜವಾಬ್ದಾರಿ ನನ್ನೊಬ್ಬನ ಮೇಲೆ ಇದೆ, ನನ್ನ ವಯಸ್ಸಾದಂತಹ ಪೋಷಕರನ್ನ ನೋಡ್ಕೊಳ್ಬೇಕು, ಜೊತೆಗೆ ನನಗಿಬ್ರು ಮಕ್ಕಳಿದ್ದಾರೆ, ನನ್ನ ವೈಯಕ್ತಿಕ ಆರೋಗ್ಯ ಕೂಡ, ನನಗೆ ಅಸ್ತಮ ಕೂಡ ಇರುವಂತದ್ದು, ಹೀಗಾಗಿ ಇವೆಲ್ಲ ಕಾರಣ ಇರೋದ್ರಿಂದ ಸ್ವಲ್ಪ ನಾಲ್ಕು ವಾರಗಳ ಟೈಮ್ ಬೇಕು ಅಂತೇಳಿ. ಇನ್ನು ಶೈಲೇಶ್ ಬಾಯ್ ಚಿಮನ್ಲಾಲ್ ಭಟ್, ಈತ ಆರು ವಾರಗಳ ಸಮಯ ಕೇಳಿದ್ದ. ನನ್ನ ಮಗನ ಮದುವೆ ಹತ್ರದಲ್ಲೇ ಇದೆ, ಫಸಲು ಬೇರೆ ಕಟಾವಿಗೆ ಬರ್ತಾ ಇದೆ, ಜೊತೆಗೆ ನನಗೆ ವಯಸ್ಸಾಗಿದೆ, ನನ್ನ ಆರೋಗ್ಯ ಸರಿ ಇಲ್ಲ, ಹೀಗಾಗಿ ಆರು ವಾರಗಳ ಟೈಮ್ ಕೊಡಿ ಶರಣಾಗತಿಗೆ ಅಂತ ಕೇಳಿದ್ದ. ಬಿಪಿನ್ ಚಂದ್ ಕನ್ಯಾಲಾಲ್ ಜೋಶಿ, ನನ್ನ ಲೆಗ್ ಸರ್ಜರಿ ಅಂದ್ರೆ ಕಾಲಿನ ಶಸ್ತ್ರಚಿಕಿತ್ಸೆ ಆದ ಬಳಿಕ ನಾನು ಒಂದು ಪಾರ್ಷಲ್ ಹ್ಯಾಂಡಿಕ್ಯಾಪ್ ಆಗಿದ್ದೀನಿ, ಭಾಗಶಃ ವಿಕಲಚೇತನನಾಗಿದ್ದೀನಿ, ನನ್ನ ನನಗೆ ಸಹೋದರ ಒಬ್ಬ ಇದ್ದಾನೆ, ಅವನನ್ನು ನೋಡ್ಕೊಳ್ಬೇಕು, ನನ್ನ ಹೆಂಡತಿ ಕ್ಯಾನ್ಸರು, ಆಕೆಗೂ ಕೂಡ ಹಣಕಾಸಿನ ವ್ಯವಸ್ಥೆ ಮಾಡಬೇಕು, ಹೀಗಾಗಿ ಸಮಯ ಕೊಡಿ ಅಂತ ಕೇಳಿದ್ದ. ಇನ್ನು ಆರನೆಯ ಪಾತಕಿ ಖಿಮಾಭಾಯಿ ವೊಹಾನಿಯಾ, ಈತ ಆರು ವಾರಗಳ ಸಮಯ ಕೇಳಿದ್ದ. ನನ್ನ ಮಗನ ಮದುವೆ ಹತ್ತಿರದಲ್ಲೇ ಇದೆ, ಜೊತೆಗೆ ನನ್ನ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಕಾರಣ ಕೊಟ್ಟಿದ್ದ. ಪ್ರದೀಪ್ ರಮನ್ಲಾಲ್ ಮೋದಿಯ ನಾಲ್ಕು ವಾರಗಳ ಸಮಯ ಕೇಳಿದ್ದ. ನನ್ನ ಹೆಂಡತಿ ಸತ್ತೋಗಿದ್ದಾಳೆ, ಜೊತೆಗೆ ನನಗೆ ಶ್ವಾಸಕೋಶದ ಶಸ್ತ್ರಚಿಕಿತ್ಸೆ ಆಗಿದೆ, ದಯವಿಟ್ಟು ಸಮಯ ಕೊಡಿ ಅಂತ ಕೇಳಿದ್ದ. ರಾಜುಬಾಯ್ ಬಾಬುಲಾಲ್ ಸೋನಿ, ಈತ ಆರು ವಾರಗಳ ಸಮಯ ಕೇಳಿದ್ದ. ವಯಸ್ಸಾದ ತಾಯಿಯನ್ನ ನಾನು ನೋಡ್ಕೊಳ್ಬೇಕು, ನನ್ನ ತಾಯಿಗೆ ಹೆಲ್ತ್ ಇಶ್ಯೂಸ್ ಇದೆ, ಆರೋಗ್ಯದ ಸಮಸ್ಯೆ ಇದೆ, ಹೆಂಡತಿ ಮತ್ತು ಇಬ್ರು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಹಣದ ಅರೇಂಜ್ಮೆಂಟ್ ಆಗಬೇಕು ನಾನು ಸರೆಂಡರ್ ಆಗೋಕ್ಕಿಂತ ಮುಂಚೆ ಅಂತೇಳಿ. ಇನ್ನು ಒಂಬತ್ತನೆಯವನು ಮಿತೇಶ್ ಚಿಮ್ಮನ್ ಲಾಲ್ ಭಟ್ ಆರು ವಾರಗಳ ಸಮಯ ಕೇಳಿದ್ದ. ಫಸಲು ಕಟಾವಿಗೆ ಬರ್ತಾ ಇದೆ, ಮಗನಿಗೆ ಸರ್ಜರಿ ಆಗಿದೆ, ಹೀಗಾಗಿ ದಯವಿಟ್ಟು ಆರು ವಾರ ಟೈಮ್ ಕೊಡಿ ಅಂತೇಳಿ. ರಮೇಶ್ ರೂಪಾಭಾಯ್ ಚಂದಾನ ಆರು ವಾರಗಳ ಸಮಯ ಕೇಳಿದ್ದ. ನನ್ನ ಹೃದ್ರೋಗ ಸಮಸ್ಯೆ ಇದೆ, ಫಸಲು ಕಟಾವಿಗೆ ಬರ್ತಾ ಇದೆ, ಮಗನ ಮದ್ವೆ ವ್ಯವಸ್ಥೆ ಮಾಡಬೇಕು, ನನ್ನ ವಯಸ್ಸಾದಂತಹ ಮತ್ತು ಕಾಯಿಲೆಯಿಂದ ಬಳಲ್ತಾ ಇರುವ ನನ್ನ ತಾಯಿಯನ್ನ ನಾನು ನೋಡ್ಕೊಳ್ಬೇಕು ಅಂತೇಳಿ ಈತ ಕೂಡ ಆರು ವಾರಗಳ ಸಮಯವನ್ನ ಕೇಳಿದ್ದ. ಬಟ್ ಸುಪ್ರೀಂ ಕೋರ್ಟ್ ಇವರ ಮೆಮೊ ಅಪ್ಲಿಕೇಶನ್ ಅನ್ನ ಶರಣಾಗತಿಗೆ ಸಮಯವನ್ನ ಕೋರಿ ವಿಸ್ ಸಮಯ ವಿಸ್ತರಣೆಯನ್ನು ಕೋರಿ ಸಲ್ಲಿಸಿದಂತಹ ಮೆಮೊ ಅಪ್ಲಿಕೇಶನ್ ಅನ್ನ ಇವತ್ತು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ದ್ವಿಸದಸ್ಯ ಪೀಠ. ಯಾವ ಪೀಠ ಇವರಿಗೆ ಗುಜರಾತ್ ಸರ್ಕಾರ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಏನು ಜೈಲಿನಿಂದ ಬಿಡುಗಡೆ ಮಾಡಿ ಮಾಫಿಯನ್ನ ಮಾಡಿತು, ಆ ನಿರ್ಧಾರವನ್ನ ವಜಾಗೊಳಿಸಿ ತೀರ್ಪನ್ನ ಕೊಟ್ಟಿದ್ದಂತಹ ಪೀಠವೇ ಇವತ್ತು ಅವರ ಮೆಮೊ ಅಪ್ಲಿಕೇಶನ್ ಅನ್ನ ವಜಾ ಮಾಡಿರುವಂತದ್ದು. ಸೊ ಜನವರಿ ಇಪ್ಪತ್ತ ಒಂದನೆಯ ತಾರೀಕಿನ ಒಳಗಡೆ ಈ ಹನ್ನೊಂದು ಮಂದಿ ಕೂಡ, ಅದರಲ್ಲಿ ಒಬ್ಬ ಅಪ್ಲಿಕೇಶನ್ ಅನ್ನ ಹಾಕೊಂಡಿರ್ಲಿಲ್ಲ, ಈ ಹನ್ನೊಂದು ಮಂದಿ ಪಾತಕಿಗಳು ಕೂಡ ಮತ್ತೆ ಜೈಲು ಸೇರ್ಬೇಕಾಗತ್ತೆ. ಬಿಗ್ ಡೇ ಕಾನೂನು ನ್ಯಾಯ ವಿಚಾರದಲ್ಲಿ.